ನಾಡಿನ ಸಮಸ್ತ ಕನ್ನಡಿಗರಿಗೆ ನಮಸ್ಕಾರಗಳು. ಮೊದಲನೇದಾಗಿ ಪುರುಜಿತ್ ಪೂಜಾ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಾಂಧವರೇ, ಇವತ್ತು ತ್ರಿಮೂರ್ತಿಗಳಾದಂತಹ BrahmaVishnu ಮಹೇಶ್ವರ ಇವರುಗಳ ಒಂದು ಕಥೆಯನ್ನು ನಿಮಗೆಲ್ಲರಿಗೂ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡಲಿಕ್ಕಿದ್ದೇನೆ. ಹಿಂದೆ ಏನಾಗುತ್ತೆ, ಒಂದು ಸಲ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯುದ್ಧ ಆಗುತ್ತೆ. ಈ ಯುದ್ಧದ ಸನ್ನಿವೇಶವನ್ನು ಸವಿವರವಾಗಿ ಶಿವಮಹಾಪುರಾಣದಲ್ಲಿ ವಿವರಿಸಲಾಗಿದೆ. ಅದನ್ನು ನಾನು ನಿಮಗೆ ವಿಧಿಯುತ್ತಾಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಕಾಲಹರಣವನ್ನು ಮಾಡದೆ ನಾವು ವಿಡಿಯೋವನ್ನು ಇವಾಗ ಶುರು ಮಾಡೋಣ. ಪೂರ್ವಕಾಲದಲ್ಲಿ ಶ್ರೀ ಮಹಾವಿಷ್ಣುವು ತನ್ನ ಪತ್ನಿಯಾದಂತಹ ಶ್ರೀ ಲಕ್ಷ್ಮೀ ಸಮೇತ ಕ್ಷೀರಸಮುದ್ರದಲ್ಲಿ ಶೇಷಶಾಯಿಯಾಗಿ ಮಲಗಿರುವಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬ್ರಹ್ಮದೇವ ಬರ್ತಾನೆ. ಅವನು ವಿಷ್ಣುವನ್ನು ನೋಡಿ, ಅಯ್ಯ ವಿಷ್ಣು, ನೀನು ಯಾರು? ನೀನು ನನ್ನ ಮಗ ಅಲ್ವೇ? ಎದ್ದೇಳು, ನಿನಗೆ ಕಲ್ಯಾಣವಾಗಲಿ. ನಾನು ತ್ರಿಮೂರ್ತಿಗಳ ಪೈಕಿ ನಮ್ಮಿಬ್ಬರ ಹೊರತು ಮೂರನೆಯವನಾದಂತಹ ಈಶ್ವರನೆಂದು ತಿಳಿದುಕೋ ಅಂಥೇಳಿ ಆಜ್ಞಾಪನೆಯನ್ನು ನೀಡ್ತಾನೆ. ಬ್ರಹ್ಮನ ಈ ಮಾತನ್ನು ಕೇಳದಂತಹ ವಿಷ್ಣು ಕುಪಿತಗೊಳ್ತಾನೆ. ಹಾಗೆ ಹೇಳ್ತಾನೆ, ಎಲೈ ಬ್ರಹ್ಮನೇ, ನೀನು ನನ್ನ ಮಗನಲ್ಲವೇ? ನನ್ನ ನಾಭಿಯಿಂದ ಹೊರಬಂದಂತಹ ಕಮಲಪುಷ್ಪದಲ್ಲಿ ನೀನು ಉದ್ಭವಿಸಿರುವವನು. ಆದ್ದರಿಂದ ನೀನೇ ನನ್ನ ಮಗ, ನಾನೇ ನಿನಗೆ ತಂದೆ. ನಿನಗೆ ಕಲ್ಯಾಣವಾಗಲಿ, ಬಾ ಇಲ್ಲಿಯೇ ಕೆಳಗಡೆ ಕುಳಿತುಕೋ ಅಂಥೇಳಿ ಹೇಳ್ತಾನೆ. ಇದರಿಂದ ಬ್ರಹ್ಮದೇವ ಕುಪಿತಗೊಳ್ತಾನೆ. ಪುನಃ ಅಹಂಕಾರ, ಗರ್ವ, ಅಭಿಮಾನದಿಂದ, ಎಲೈ ಮಗನೇ, ನಾನು ನಿನ್ನ ತಂದೆ, ಹಾಗೇ ನಿನ್ನ ಸಂರಕ್ಷಕನೂ ಕೂಡ. ಅಷ್ಟೇ ಅಲ್ಲ, ಈ ಸಮಸ್ತ ವಿಶ್ವದ ಸಂರಕ್ಷಕನೂ ನಿರ್ಮಾಕೃತನೂ ಚರಾಚರ ವಸ್ತುಗಳ ಒಡೆಯನೂ ಕೂಡ ನಾನೇ ಆಗಿರ್ತೀನಿ. ಸಮಸ್ತ ಬ್ರಹ್ಮಾಂಡಕ್ಕೂ ಕೂಡ ನಾನೇ ಪಿತಾಮಹನಾಗಿರ್ತೀನಿ ಅಂತೇಳಿ ಹೇಳ್ತಾನೆ. ಈ ಮಾತನ್ನು ಕೇಳಿದಂತಹ ವಿಷ್ಣು ಇನ್ನಷ್ಟು ಸಿಟ್ಟುಗೊಳ್ತಾನೆ. ಎಲ್ಲ ಕಳ್ಳನೇ, ಮುದುಕನೇ, ನೀನು ನನ್ನೆದುರು ನಿನ್ನ ಘನವಂತಿಕೆಯನ್ನು, ಪೊಳ್ಳು ದೊಡ್ಡಸ್ತಿಕೆಯನ್ನು ಹೇಳಿ ಬೆದರಿಸ್ತಾ ಇದ್ದೀಯಾ? ಇಡೀ ಜಗತ್ತೆಲ್ಲವೂ ನನ್ನಲ್ಲಿ ಅಂತರ್ಭೂತವಾಗಿದೆ. ನೀನು ನನ್ನ ನಾಭಿಕಮಲದಿಂದ ಉದ್ಭವಿಸಿದವನು. ಹಾಗಿದ್ದು ತಂದೆ ಎಂದು ಗೌರವವನ್ನು ಕೊಡದೆ, ಕೃತಜ್ಞತೆ ಇಲ್ಲದೆ ಆಜ್ಞಾಪನೆಯನ್ನು ನನಗೆ ಮಾಡ್ತಾ ಇದ್ದೀಯಾ ಅಂಥೇಳಿ ಎಚ್ಚರಿಕೆಯನ್ನು ಕೊಡ್ತಾನೆ. ಹಾಗೆ ಹೇಳ್ತಾನೆ, ಇದು ಶೋಭೆಯುಂಟು ಮಾಡೋದಿಲ್ಲ, ಇದರಿಂದ ನಿನಗೆ ಒಳ್ಳೆಯದಾಗೋದಿಲ್ಲ, ಮುಂದೆ ಆಗುವಂತಹ ಪರಿಣಾಮಗಳಿಗೆ ನೀನೇ ಜವಾಬ್ದಾರನಾಗಿರಬೇಕು ಅಂತೇಳಿ ಹೇಳ್ತಾನೆ. ಹೀಗೆ ಬ್ರಹ್ಮ ವಿಷ್ಣುವಿನ ಘನಘೋರ ಯುದ್ಧಕ್ಕೆ ಪೂರ್ವಭಾವಿಯಾಗಿ ನಡೆದಂತಹ ಮಾತಿನ ಯುದ್ಧ ಇದಾಗಿರುತ್ತೆ.
ಕಟ್ಟಕಡೆಗೆ ಅವರ ನಡುವೆ ಭೀಕರವಾದಂಥ ಯುದ್ಧವೇ ನಡೆದು ಹೋಗುತ್ತೆ. ಅವರು ತಮ್ಮ ತಮ್ಮ ಅಶ್ವ ರಥಾರೂಢಿಯಾಗಿ ತಮ್ಮ ಸೈನಿಕರು ಅನುಚರರೊಂದಿಗೆ ಎದುರಾಗಿ ಅನ್ಯೋನ್ಯ ಹೋರಾಟವನ್ನು ನಡೆಸ್ತಾರೆ. ಯಾರು ಹೆಚ್ಚು ಎಂಬುದನ್ನು ನಿರ್ಧರಿಸೋದಕ್ಕಾಗಿ ಬ್ರಹ್ಮ ವಿಷ್ಣುವಿನ ನಡುವೆ ಈ ಯುದ್ಧ ಹಲವಾರು ವರ್ಷಗಳ ಕಾಲ ನಡೆದು ಹೋಗುತ್ತೆ. ಇಬ್ಬರೂ ನಾನು ಹೆಚ್ಚಿನವನು, ನಾನು ಹೆಚ್ಚಿನವನು ಅಂಥೇಳಿ ಮನಸ್ಸಿನಲ್ಲಿಯೇ ಬೀಗ್ತಾ ಇರ್ತಾರೆ. ಮೇಲಾಗಿ ನೈಜವಾಗಿ Trimurti ಗಳಲ್ಲಿ ಇರುವರಾದಂತಹ ಇವರಿಬ್ಬರು ಸಮಾನ ಬಲವುಳ್ಳವರಾಗಿರ್ತಾರೆ. ಹಾಗಾಗಿ ಅಷ್ಟು ಸುಲಭವಾಗಿ ಇಬ್ಬರೂ ಕೂಡ ಸೋಲನ್ನು ಒಪ್ಪಿಕೊಳ್ಳೋದಕ್ಕೆ ಆಗ್ತಾ ಇರೋದಿಲ್ಲ. ಇದರಿಂದ ಏನಾಗುತ್ತೆ, ಬ್ರಹ್ಮಾಂಡದ ಸ್ಥಿತಿ, ಗತಿ, ಲಯ ಇವುಗಳ ಪ್ರಕ್ರಿಯೆಯೇ ನಿಂತು ಹೋಗ್ಬಿಡುತ್ತೆ. ಸೃಷ್ಟಿ, ಸ್ಥಿತಿ, ಲಯಗಳ ತಿರುವುಮುರುವು ಉಂಟಾಗ್ಬಿಡುತ್ತೆ. ಹಾಗೆ ಇವರ ದೈನಂದಿನ ಕೆಲಸವಾದಂತಹ ಸೃಷ್ಟಿ, ಸ್ಥಿತಿ ಕಾರ್ಯ, ಬ್ರಹ್ಮಾಂಡದ ಶಿಷ್ಯರ ರಕ್ಷಣೆ, ದುಷ್ಟರಿಗೆ ಶಿಕ್ಷೆ, ಈ ಎಲ್ಲ ಕೆಲಸಗಳು ಕೂಡ ಸ್ಥಗಿತಗೊಂಡು ಹೋಗುತ್ತೆ. ಇದರಿಂದ ಇಡೀ ಬ್ರಹ್ಮಾಂಡವೇ ತಳಮಳಗೊಳ್ತಾ ಹೋಗುತ್ತೆ. ಇವರಿಬ್ಬರೂ ತಾವು ಸಿದ್ಧಿಸಿಕೊಂಡಿರುವಂತಹ ಜಪ ತಪ ಸಾಧನೆಗಳಿಂದ ಪಡೆದಂತಹ ವಿವಿಧ ಅಸ್ತ್ರ ಶಸ್ತ್ರಗಳನ್ನು ಉಪಯೋಗಿಸಿ ಕಾದಾಟವನ್ನು ಶುರು ಮಾಡ್ತಿರ್ತಾರೆ. ಆದರೆ ಎಷ್ಟೇ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗ ಮಾಡಿದರೂ ಕೂಡ ಸಮಬಲ ಹೋರಾಟದಿಂದ ಯಾವುದೇ ಅಂತಿಮ ನಿರ್ಧಾರ ಅನ್ನುವಂತಹದ್ದು ಆಗೋದಿಲ್ಲ. ಇಬ್ಬರೂ ಸೋಲನ್ನೂ ಒಪ್ಕೊಳ್ಳೋದಿಲ್ಲ, ಗೆಲ್ಲೋದೂ ಇಲ್ಲ. ಹಾಗೆ ಇದನ್ನು ನೋಡ್ತಾ ಇರುವಂತಹ ಇನ್ನುಳಿದ ದೇವಾನುದೇವತೆಗಳು ಈ ಕಾಳಗದಿಂದ ತ್ರಸ್ತರಾಗಿ ಕೊನೆಗೆ ಅವರೆಲ್ಲರೂ ಸೇರಿ ಒಂದು ನಿರ್ಧಾರವನ್ನು ಮಾಡ್ತಾರೆ. ಬ್ರಹ್ಮ ವಿಷ್ಣುವನ್ನು ಉದ್ದೇಶಿಸಿ ಹೇಳ್ತಾರೆ, ಎಲೈ ಮಹಾದೇವತೆಗಳೇ, ಸೃಷ್ಟಿಯ ಆದಿ ಅಂತ್ಯದ ಕಾರ್ಯಕರ್ತರೇ, ನೀವು ವ್ಯರ್ಥವಾಗಿ ಹೋರಾಟವನ್ನು ನಡೆಸ್ತಾ ಇದ್ದೀರಾ. ಸೃಷ್ಟಿಯೆಲ್ಲವೂ ನಿಮ್ಮ ನಿಮ್ಮ ವಶವರ್ತಿಯಲ್ಲ. ಈ ಸೃಷ್ಟಿಯೆಲ್ಲವೂ ಕೂಡ ಕೈಲಾಸಾಧಿಪತಿಯಾದಂತಹ ಮಹಾಘನವಂತ ಪರಶಿವನ ನಿಯಂತ್ರಣಕ್ಕೊಳಗಾಗಿರುವಂತಹದ್ದು. ಆ ತ್ರಿಶೂಲಧಾರಿಯಾದಂತಹ ಮುಕ್ಕಣ್ಣನ ಇಚ್ಛೆಯಿಲ್ಲದೆ ಈ ವಿಶ್ವದಲ್ಲಿ ಒಂದು ಕಡ್ಡಿ ಹುಲ್ಲು ಕೂಡ ಅಲ್ಲಾಡಲಾರದು. ಆದ್ದರಿಂದ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಾದರೆ ನಾವು ಆ ಮಹೇಶ್ವರನ ಸನ್ನಿಧಿಗೆ ಹೋಗಬೇಕು ಅಂಥೇಳಿ ಅವರು ನಿರ್ಧಾರವನ್ನು ಮಾಡ್ತಾರೆ. ಹಾಗೆ ಕೈಲಾಸವಾಸಿಯಾದಂತಹ ಶಿವನ ಸನ್ನಿಧಿಗೆ ಬಂದು ನಿಂತ್ಕೋತಾರೆ. ಭಗವಾನ್ ಶಂಕರ ತನ್ನ ಪತ್ನಿ ಉಮೆಯ ಸಮೇತ ಮಹಿಮೆಯ ದಿವ್ಯ ಹಿಮಾಚ್ಛಿತವಾದಂತಹ ಸಿಂಹಾಸನದ ಮೇಲೆ ವಿರಾಜಮಾನನಾಗಿರ್ತಾನೆ. ಎಲ್ಲ ದೇವತೆಗಳು ಶಿವನಿಗೆ ಹಸನ್ಮುಖರಾಗಿ ನಮಸ್ಕಾರ ಮಾಡಿ ನಿಲ್ಲಲು ಆ ಮಹಾದೇವ ಅವರನ್ನು ಕುರಿತು ತನ್ನ ತ್ರಿಕಾಲಜ್ಞಾನದಿಂದ ಸಂಮೋಹನ ಶಕ್ತಿಯಿಂದ ಇರುವಂತಹ ಈವರೆಗೆ ನಡೆದ ಘಟನಾವಳಿಗಳು ಯಾವ್ಯಾವುದಿದೆಯೋ ಅದೆಲ್ಲವನ್ನೂ ಕೂಡ ಅರಿತು ನುಡಿತಾನೆ. ಎಲೇ ದೇವತೆಗಳೇ, ನಿಮಗೆ ಶುಭವಾಗಲಿ. ನೀವೆಲ್ಲರೂ ಕುಶಲವಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ನನ್ನ ವಿಶ್ವವ್ಯಾಪಿ ಶಾಸನಾಧಿಕಾರದಿಂದ ಸರ್ವಸ್ವವೂ ಶಾಂತಿ ನೆಲೆಸಿರುವುದಲ್ಲವೇ? ಆ Trimurti ಗಳಲ್ಲಿ ಇಬ್ಬರಾದ ಬ್ರಹ್ಮ ವಿಷ್ಣುವಿನ ನಡುವೆ ಅನ್ಯೋನ್ಯ ಹೆಮ್ಮೆಯ ಹೋರಾಟದ ವಿಷಯ ನನಗೆ ವಿದಿತವಾಗಿದೆ. ಅವರೀರ್ವರ ನಡುವಿನ ಯುದ್ಧದಿಂದ ನಿಮಗೆಲ್ಲರಿಗೂ ಅಷ್ಟೇ ಏಕೆ ವಿಶ್ವದ ಸಮಸ್ತರಿಗೂ ಕೂಡ ತೊಂದರೆಯುಂಟಾಗ್ತಾ ಇದೆ. ಇದಕ್ಕೆ ಮಂಗಳ ಹಾಡಲು ನಾನು ನನ್ನ ಮಹಿಮೆಯನ್ನು ಉಪಯೋಗಿಸ್ತೀನಿ ಅಂತೇಳಿ ಹೇಳಿ ತನ್ನ ನೂರಾರು ಗಣಪರಿವಾರವನ್ನು ಯುದ್ಧಭೂಮಿಗೆ ಕಳಿಸ್ತಾನೆ. ಹಾಗೆ ತಾನೂ ಕೂಡ ಒಂದು ಸುಭದ್ರವಾದಂತಹ ನಂದೀಶ್ವರ ಚಾಲಿತ ರಥವನ್ನೇರಿ ಹೊರಡಲು ಸಿದ್ಧನಾಗ್ತಾನೆ. ಇಂದ್ರಾದಿ ಸಮಸ್ತ ದೇವತೆಗಳೂ ಕೂಡ ಆ ಜಟಾಧಾರಿ ತ್ರಿನೇತ್ರಧಾರಕ ಶಿವನನ್ನು ಹಿಂಬಾಲಿಸಿ ಹೊರಡ್ತಾರೆ. ಹೀಗೆ ಹೊರಟು ಎಲ್ಲರೂ BrahmaVishnu ನಡುವೆ ಯುದ್ಧ ನಡೀತಾ ಇರುವಂತಹ ರಣಭೂಮಿಗೆ ಬಂದು ನಿಲ್ತಾರೆ. ಶಿವನು ನಭೋಮಂಡಲದಲ್ಲಿ ಮೋಡಗಳ ಮರೆಯಲ್ಲಿ ನಿಂತು ವಿಷ್ಣು ಬ್ರಹ್ಮರ ನಡುವಿನ ಯುದ್ಧವನ್ನು ಕುತೂಹಲದಿಂದ ವೀಕ್ಷಿಸ್ತಿರ್ತಾನೆ. BrahmaVishnu ಭೀಕರ ಯುದ್ಧದಲ್ಲಿ ತೊಡಗಿರ್ತಾರೆ. ಇಬ್ಬರೂ ಒಬ್ಬರನ್ನೊಬ್ಬರು ಹತ ಮಾಡೋದಕ್ಕೆ, ಅಂದರೆ ಸಾಯಿಸೋದಕ್ಕೆ ಮುಂದಾಗ್ತಾ ಇರ್ತಾರೆ. ಮಹಾ ಮಹಾ ಮಾರಕಾಸ್ತ್ರಗಳನ್ನು ಪ್ರಯೋಗಿಸಿ ಹೋರಾಟ ನಡೆಸ್ತಿರ್ತಾರೆ. ಹಾಗೆ ವಿಷ್ಣು ಇನ್ನೇನು ತನ್ನ ಪಾಶುಪತಾಸ್ತ್ರವನ್ನು ಉಪಯೋಗ ಮಾಡ್ತಾನೆ, ಇದರಿಂದ ಇಡೀ ಲೋಕವೇ ನಾಶವಾಗುತ್ತೆ ಅಂಥೇಳಿ ತಿಳಿದಂತಹ ಮರೆಯಲ್ಲಿ ನಿಂತು ಯುದ್ಧದ ಮೋಜನ್ನು ನೋಡ್ತಾ ಇರುವಂತಹ ಪರಶಿವ ಇವರಿಬ್ಬರನ್ನು ಶಾಂತಗೊಳಿಸಿ ಯುದ್ಧ ವಿರಾಮವನ್ನು ಸಾಧಿಸುವುದಕ್ಕಾಗಿ ಮರೆಯಿಂದ ಹೊರಬಂದು ಅವರಿಬ್ಬರ ನಡುವೆ ಲಿಂಗರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಗ BrahmaVishnu ಇಬ್ಬರು ಪರಸ್ಪರ ಒಬ್ಬರ ಮೇಲೆ ಇನ್ನೊಬ್ಬರು ಪರಸ್ಪರ ಪ್ರಯೋಗಿಸುವಂತಹ ಮಾರಕಾಸ್ತ್ರಗಳೆಲ್ಲವೂ ಕೂಡ ಶಾಂತವಾಗಿ ಹೋಗುತ್ತೆ. ಹಾಗೆ ಈ ಮಾರಕಾಸ್ತ್ರಗಳೆಲ್ಲವೂ ಕೂಡ ಶಾಂತವಾಗಿದ್ದನ್ನು ನೋಡಿ ಇವರಿಗೆ ಒಂದು ಅತ್ಯದ್ಭುತ ಅನಿಸುತ್ತೆ ಬ್ರಹ್ಮ ಮತ್ತು ವಿಷ್ಣುವಿಗೆ. ಅವರು ಚಕಿತಗೊಳ್ತಾರೆ, ತಮ್ಮೊಳಗೆ ಮಾತನಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ಆಶ್ಚರ್ಯಕರ ಘಟನೆಗೆ ಕಾರಣ ಏನಿರ್ಬೋದು ಅಂಥೇಳಿ ಅನ್ಕೋತಾರೆ. ಈ ಅಗ್ನಿಸ್ವರೂಪದ ಲಿಂಗಸ್ವರೂಪ ಸ್ತಂಭದ ವಿಚಾರವೇನು ಅಂಥೇಳಿ ಅವರು ವಿಚಾರವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೂ ಕೂಡ ಆ ಲಿಂಗದ ರಹಸ್ಯ ಅವರಿಗೆ ಗೊತ್ತಾಗೋದಿಲ್ಲ. ಆ ಸ್ತಂಭದ ಪರಮಶಕ್ತಿಯನ್ನು ಕಾಣುವಂತಹ ಹಾಗೆ ಕೆಣಕುವಂತಹ ವಿಚಾರವನ್ನು ಮಾಡ್ತಾರೆ. ಅದರಂತೆ ವಿಷ್ಣು ವರಾಹ ರೂಪ ಧರಿಸಿ ಆ ಸ್ತಂಭದ ಮೂಲವನ್ನು ಕಾಣೋದಕ್ಕೋಸ್ಕರವಾಗಿ ಲಿಂಗದ ಕೆಳಭಾಗವನ್ನು ಹುಡುಕಿಕೊಂಡು ಹೋಗ್ತಾನೆ. ಇನ್ನೊಂದೆಡೆ ಬ್ರಹ್ಮ ಹಂಸದ ರೂಪವನ್ನು ಧರಿಸಿ ಆ ಸ್ತಂಭದ ಮೇಲ್ಗಡೆಗೆ ನಡೆದುಕೊಂಡು ಹೋಗ್ತಾನೆ. ವರಾಹ ರೂಪ ಧರಿಸಿದಂತಹ ವಿಷ್ಣು ತಾನು ಹೋದ ಏನು ಪಾತಾಳದಲ್ಲಿ ಬಹುದೂರ ಹೋಗಿ ಗಮನಿಸ್ತಾನೆ. ಆದರೂ ಅವನಿಗೆ ಆ ಪರಶಿವನಾದ ಮಹೇಶ್ವರನ ರೂಪವಾದ ಆ ಸ್ತಂಭದ ಮೂಲವೇ ಗೊತ್ತಾಗೋದಿಲ್ಲ. ಕಡೆಗೆ ಅವನು ಬೇಸತ್ತು, ಇದು ನನ್ನಿಂದ ಸಾಧ್ಯ ಇಲ್ಲ, ಈ ಸ್ತಂಭದ ಮೂಲ ಏನಾದರೂ ಆಗಲಿ ಮರಳಿ ಹೋಗ್ತೇನೆ ಅಂಥೇಳಿ ನಿರ್ಧಾರವನ್ನು ಮಾಡಿ ರಣಭೂಮಿಗೆ ಹಿಂತಿರುಗಿ ಬರ್ತಾನೆ. ಅದರಂತೆ ಇತ್ತ ಬ್ರಹ್ಮನೂ ಸಹ ಆ ಸ್ತಂಭದ ಮೇಲ್ಭಾಗದ ಪ್ರಾರಂಭವನ್ನು ಹುಡುಕ್ತಾ ಆಕಾಶದ ಬಹು ಎತ್ತರಕ್ಕೆ ಹೋಗ್ತಾನೆ. ಬಹು ಎತ್ತರಕ್ಕೆ ಹೋದರೂ ಕೂಡ ಅವನಿಗೆ ಆ ಸ್ತಂಭದ ಊರ್ಧ್ವಭಾಗ ಕಂಡುಬರೋದಿಲ್ಲ. ಅವನು ಆಕಾಶದಲ್ಲಿ ಕೇವಲ ಒಂದು ಕೇತಕಿಯ ಗರಿಯನ್ನು ಕಾಣ್ತಾನೆ. ಅದನ್ನಷ್ಟೇ ನೋಡಿದ ಬ್ರಹ್ಮ ತನ್ನಲ್ಲಿ ತಾನೇ ಸ್ತಂಭದ ನೈಜರೂಪ ಮೇಲ್ಭಾಗವಾದಂತಹ ಅಗ್ರ ಇದೆ ಆಗಿರ್ಬೋದು, ಅಂತೂ ನಾನು ಸ್ತಂಭದ ನೈಜ ರೂಪವನ್ನು ನೋಡಿದೆ ಅಂಥೇಳಿ ತಾನೇ ಹೆಮ್ಮೆ ಪಟ್ಕೊಳ್ತಾ ಅದನ್ನೇ ನಂಬಿಕೊಂಡು ಮರಳಿ ಬರ್ತಾನೆ. ಹಾಗೆ ಕೆಲ ಸಮಯದ ನಂತರ ಆಕಾಶದಿಂದ ಕೆಳಕ್ಕೆ ಬರ್ತಾ ಇರುವಂಥ ಆ ಕೇತಕಿ ಪುಷ್ಪ ವಿಷ್ಣುವಿಗೆ ಎದುರಾಗಿ ನಿಲ್ಲುತ್ತೆ. ವಿಷ್ಣು ಅದನ್ನು ನೋಡಿ ಅದನ್ನು ತನ್ನ ಪಾದದಿಂದ ಹಿಡಿತಾನೆ. ಬ್ರಹ್ಮನ ಹಠವನ್ನು ತಿಳಿದು ಶಿವ ಕೂಡಲೇ ಅಲ್ಲಿಯೇ ಲಿಂಗರೂಪಿ ಸ್ತಂಭದಿಂದ ಹೊರಬಂದು ನೈಜ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಗ ವಿಷ್ಣು ಶಿವನ ಪಾದವನ್ನು ಹಿಡಿತಾನೆ. ಇದರಿಂದ ವಿಷ್ಣುವಿನ ಮಹಾನತೆ ಗೌರವಭಾವವನ್ನು ಕಂಡು ಶಿವ ಪ್ರಸನ್ನನಾಗ್ತಾನೆ. ಪ್ರಸನ್ನನಾದಂತಹ ಶಿವ ವಿಷ್ಣುವಿಗೆ ಹೇಳ್ತಾನೆ, ಸೌಮ್ಯ ಮನೋಭಾವವಾದಂತಹ ಗೌರವವಾದ ಗುಣವನ್ನು ಹೊಂದಿರುವವನೂ ಆಗಿರುವಿ, ಆದ್ದರಿಂದ ಇನ್ನು ಮೇಲೆ ನಾನು ನಿನಗೆ ನನ್ನ ಸಮಾನತೆಯನ್ನು ದಯಪಾಲಿಸ್ತೇನೆ ಅಂಥೇಳಿ ಪ್ರಸನ್ನ ಚಿತ್ತನಾಗಿ ಆಶೀರ್ವಚನ ವಾಕ್ಯವನ್ನು ನುಡಿತಾನೆ. ಇಷ್ಟೆಲ್ಲ ಘಟನಾವಳಿಗಳು ಆದಮೇಲೆ ಕೈಲಾಸವಾಸಿಯಾದಂಥ ಶಿವ ಅಲ್ಲಿಗೆ ಬಂದಂತಹ ಬ್ರಹ್ಮನನ್ನು ತನ್ನ ಹುಬ್ಬುಗಣ್ಣಿನಿಂದ ಮುಖವನ್ನು ಗಂಟಿಕ್ಕಿಕೊಂಡು ಮೂರು ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು ಕಡು ಕೋಪದಿಂದ ನೋಡ್ತಾ ಇರ್ತಾನೆ. ಆಗ ಅವನ ಭೂಮಧ್ಯದಿಂದ ಭೈರವನೆಂಬ ಅದ್ಭುತ ಗಣಪುರುಷ ಉದ್ಭವವಾಗಿ ಶಿವನೆದುರು ಶಿರಬಾಗಿ ನಿಲ್ತಾನೆ. ಆ ಭೈರವ ಶಿವನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಮಹಾಪ್ರಭು ಏನಪ್ಪಣೆ ಸ್ವಾಮಿ ಅಂಥೇಳಿ ಕೇಳಿದಾಗ ಶಿವ, ಭೈರವ, ನಿನ್ನ ತ್ರಿಕ್ಷಕರ ಖಡ್ಗದಿಂದ ಆ ಬ್ರಹ್ಮನನ್ನು ಪೂಜಿಸು ಅಂಥೇಳಿ ಆದೇಶವನ್ನು ನೀಡ್ತಾನೆ. ಶಿವನು ಹಾಗೆ ಹೇಳಿದ ಕೂಡಲೇ ಭೈರವನು ಬ್ರಹ್ಮನಿಗಿರುವಂತಹ 5 ಶಿರಸ್ಸುಗಳ ಪೈಕಿ ಅಸತ್ಯವನ್ನು ನುಡಿದ 5ನೇ ಶಿರಸ್ಸನ್ನು ತನ್ನ ಖಡ್ಗದಿಂದ ಹಾರಿಸಿ ಬೀಳಿಸ್ತಾನೆ. ಅಷ್ಟೇ ಅಲ್ಲ, ಬ್ರಹ್ಮನ ಇನ್ನುಳಿದ 4 ಶಿರಸ್ಸುಗಳನ್ನೂ ಸಹ ಭೈರವನು ಉರುಳಿಸಲು ಮುಂದಾಗ್ಬಿಡ್ತಾನೆ. ಆದರೆ ಅಷ್ಟರಲ್ಲಿ ವಿಷ್ಣು ಕಣ್ಣೀರು ಸುರಿಸುತ್ತಾ ಹೋಗಿ ಬ್ರಹ್ಮನ ಪರವಾಗಿ ಶಿವನಲ್ಲಿ ಕ್ಷಮೆಯನ್ನು ಕೇಳ್ತಾನೆ. ಎಷ್ಟಂದ್ರೂ ನನ್ನ ನಾಭಿಕಮಲದಿಂದ ಜನಿಸಿದವನಲ್ಲವೇ, ಅವನನ್ನು ಕ್ಷಮಿಸುವಂತೆ ನಾನು ನಿಮ್ಮಲ್ಲಿ ಅವನ ಪರವಾಗಿ ಬೇಡ್ಕೊಳ್ತೇನೆ ಅಂತೇಳಿ ತ್ರಿಶೂಲಧಾರಿಗೆ ವಿಷ್ಣು ಪುನಃ ಸಾಷ್ಟಾಂಗವೆರಗಿ ವಿನಂತಿಯನ್ನು ಮಾಡಿಕೊಳ್ತಾನೆ. ಹಾಗೆ ಶಿವ ತನ್ನ ಪ್ರಧಾನ ಗಣನಾದ ಶಿವನನ್ನು ತಡೆದು ಬ್ರಹ್ಮ ಸಂಹಾರವನ್ನು ತಪ್ಪಿಸ್ತಾನೆ. ಶಿವ ಬ್ರಹ್ಮನನ್ನು ಕುರಿತು, ಎಲೈ ಬ್ರಹ್ಮನೇ, ಇದು ಕೇವಲ ನಿನ್ನ ದುರಭಿಮಾನ ಮತ್ತು ಅಹಂಕಾರದ ಫಲವಾಗಿದೆ. ಇನ್ನು ಮುಂದೆ ನಿನಗೆ ತ್ರಿಲೋಕದಲ್ಲಿ ಸತ್ಕಾರ, ಪೂಜೆ, ಪುನಸ್ಕಾರ ಯಾವುದೂ ಕೂಡ ನಡೆಯೋದಿಲ್ಲ ಅಂಥೇಳಿ ಶಾಪವನ್ನು ನೀಡ್ತಾನೆ. ಈ ಶಾಪದಿಂದ ನೊಂದು ಪಶ್ಚಾತ್ತಾಪಗೊಂಡು ಬ್ರಹ್ಮ ನಂತರ ಬಹು ಪರಿಯಿಂದ ಪ್ರಾರ್ಥಿಸಿ ಕಾಪಾಡುವಂತೆ ಶಿವನಲ್ಲಿ ಕೇಳ್ಕೊಳ್ತಾನೆ. ಆಗ ಶಿವ ಅವನಿಗೆ, ಇಂದಿನಿಂದ ನೀನು ನಮ್ಮ ಶಿವಗಣಗಳಿಗೆ ಆಚಾರ್ಯನಾಗು, ಅದರಿಂದಲೇ ನಿನಗೆ ಸತ್ಕಾರವಾಗುವುದು ಅಂಥೇಳಿ ಹೇಳ್ತಾನೆ. ಆದರೆ ನೀನು ಕಳೆದುಕೊಂಡಿರುವ ಐದನೆಯ ಶಿರಸ್ಸು ಪುನಃ ನಿನಗೆ ಪ್ರಾಪ್ತಿಯಾಗಲಾರದು ಅಂತೇಳಿ ಹೇಳಿ ಬ್ರಹ್ಮನನ್ನು ಸಾಂತ್ವನಪಡಿಸ್ತಾನೆ. ಬಳಿಕ ಶಿವ ಕೂಡಲೇ ಕೇತಕಿ ಪುಷ್ಪವನ್ನು ನೋಡಿ, ಎಲೈ ಕೂಟ ಸಾಕ್ಷ್ಯವನ್ನು ನುಡಿದಂತಹ ದುಷ್ಟ ಕೇತಕಿಯೇ, ಇಂದಿನಿಂದ ನೀನು ಯಾವುದೇ ದೇವರ ಪೂಜೆಗೆ ಅರ್ಪಿತನಾಗುವುದಕ್ಕೆ ಅಯೋಗ್ಯನಾಗಿ ಅನರ್ಹನಾಗು ಅಂಥೇಳಿ ಶಾಪವನ್ನು ಕೊಡ್ತಾನೆ. ಇದರಿಂದ ಕೇತಕಿ ಬೇಸರಗೊಂಡು ತನ್ನ ಅಪರಾಧವನ್ನು ಮನ್ನಿಸುವಂತೆ ಬಹುಪರಿಯಿಂದ ಶಿವನಲ್ಲಿ ಪ್ರಾರ್ಥಿಸಿತು. ಕೊನೆಯಲ್ಲಿ ಶಾಂತನಾದಂತಹ ಘನಶೂಲಿಯು ಕೇತಕಿಯ ದುರ್ದಶೆಯನ್ನು ನೋಡಿ ಮರುಗಿ, ಎಲೈ ಕೇತಕಿಯೇ, ನನ್ನ ವಚನವು ಎಂದೂ ಸುಳ್ಳಾಗಲಾರದು. ನಾನು ನಿನ್ನ ಶಾಪ ವಿಮೋಚನೆಯನ್ನು ಬೇಡಿಕೆಯನ್ನು ಸ್ವೀಕರಿಸಲು ಸಾಧ್ಯವಿಲ್ಲ. ಆದರೆ ನೀನು ನನ್ನ ಭಕ್ತರಿಗೆ ಯೋಗ್ಯಳಾಗಿರುವಿ. ಅದರಿಂದಲೇ ನಿನ್ನ ಜನ್ಮ ಸಫಲವಾಗುವುದು. ಮುಂದೆ ನೀನು ನನ್ನ ಪುತ್ರ ಗಣಪನಿಂದ ಮುಕ್ತಿಯನ್ನು ಪಡೆ. ಆವರೆಗೂ ನನ್ನ ಭಕ್ತರು ನಿನಗಾಗಿ ವಿರಚಿಸುವ ಮಂಟಪದ ತುದಿಯಲ್ಲಿ ನೀನು ಅಗ್ರವಾಗಿ ಶೋಭಿಸು ಅಂತೇಳಿ ಆಶೀರ್ವಚನವನ್ನು ನೀಡಿ ಕೇತಕಿಯನ್ನು ಸಮಾಧಾನಗೊಳಿಸಿ ಶಿವ ದೇವತೆಗಳಿದ್ದಲ್ಲಿಗೆ ತೆರಳುತ್ತಾನೆ. ಆಗ ದೇವತೆಗಳು ಬ್ರಹ್ಮ ವಿಷ್ಣುವಿನ ಮೇಲೆ ಕೃಪೆ ಮಾಡಿ ಯುದ್ಧವನ್ನು ನಿಲ್ಲಿಸಿ ಬಂದು ಅವನನ್ನು ಪೂಜಿಸ್ತಾರೆ. ಹಾಗೆ ಶಿವನು ತನ್ನ ಮೂಲಸ್ಥಾನಕ್ಕೆ ಅಲ್ಲಿಂದ ಮರಳುತ್ತಾನೆ. ಬಾಂಧವರೇ ನೋಡಿ, ಈ ಒಂದು ಕಥೆಯಲ್ಲಿ ನಾವು ಎಷ್ಟೊಂದು ತಿಳಿದುಕೊಳ್ಳುವಂತಹ ಅಂಶ ಇದೆ ಅಂತೇಳಿ. ಇದರಲ್ಲಿ ನೋಡ್ತಾ ಹೋದರೆ ನಾವು ಬರೇ ನೆಗೆಟಿವ್ ಹುಡುಕುವಂತಹ ಮನಸ್ಥಿತಿ ಉಳ್ಳವರು, ಅವರಿಗೆ ನೆಗೆಟಿವ್ ಹುಡುಕೋದಕ್ಕೆ ಇದರಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಏನು ಅಂತ ಕೇಳಿದ್ರೆ, ಓ ದೇವರು ಅಂತ ಪೂಜೆ ಮಾಡೋ ನಾವು BrahmaVishnu ಇವರುಗಳೇ ಸಣ್ಣ ಸಣ್ಣ ವಿಷಯಕ್ಕೆ ಯುದ್ಧಗಳನ್ನು ಮಾಡಿಕೊಂಡು ಕಾಳಗವನ್ನು ಮಾಡಿಕೊಂಡು ನಾನೇ ಹೆಚ್ಚು ಅನ್ನುವಂತಹ ಅಹಂಕಾರವನ್ನು ಹೊಂದಿರುವಾಗ ನಾವ್ಯಾಕೆ ಇದನ್ನೆಲ್ಲ ಮಾಡಬಾರ್ದು, ನಾವೇ ಸರಿ ಅನ್ನುವಂತಹ ವಿಚಾರಬಾಧೆಗಳು ಬರುತ್ತೆ. ಆದರೆ ಅವರ ಬುದ್ಧಿಮತ್ತೆ, ಅವರ ವಿಚಾರಶಕ್ತಿ ಅಷ್ಟಕ್ಕೇ ಸೀಮಿತ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಇದರಲ್ಲಿ ನಾವು ವಿಶೇಷವಾಗಿ ನೋಡಬೇಕಾದದ್ದು ಅವರ ಯುದ್ಧಕ್ಕಿಂತ ಹೆಚ್ಚು ನಾನು ನಾನು ಅನ್ನುವಂತಹ ಗರ್ವ, ನಾನೇ ಹೆಚ್ಚು ನಂದೇ ಹೆಚ್ಚು ಅನ್ನುವಂತಹ ಗರ್ವವನ್ನು ನಾವು ತೆಗೆದು ಹಾಕಬೇಕು ಅನ್ನುವಂತಹ ಒಂದು ಪರಿ. ಹಾಗೆ ಎಷ್ಟೇ ದೊಡ್ಡವನಾದರೂ ಕೂಡ ಆ ಪರಶಿವನ ಮುಂದೆ ಯಾರೂ ಕೂಡ ದೊಡ್ಡವರಲ್ಲ. ನಾವೆಲ್ಲರೂ ಕೂಡ ಅವನಿಗೆ ಶಿರಬಾಗಿ ಅವನಲ್ಲಿ ವಿಲೀನವಾಗಬೇಕು ಅನ್ನುವಂತಹ ಇನ್ನೊಂದು ಗುಣ. ಹಾಗೆ ಬ್ರಹ್ಮದೇವನಿಗೆ ಯಾಕೆ ಭೂಲೋಕದಲ್ಲಿ ದೇವಸ್ಥಾನಗಳಿಲ್ಲ, ಯಾಕೆ ಅವನಿಗೆ ನಾವು ನಿತ್ಯ ಪೂಜೆ ಪುನಸ್ಕಾರಗಳನ್ನು ಮಾಡೋದಿಲ್ಲ ಅನ್ನೋದಕ್ಕೆ ನಮಗೆ ಇಲ್ಲಿ ಉತ್ತರ ಸಿಕ್ಕದಾಗಾಯಿತು.
ನೋಡಿ, ಒಂದೇ ಕಥೆಯಲ್ಲಿ ನಮಗೆ ಹಲವಾರು ವಿಷಯಗಳು ನಮಗಿಲ್ಲಿ ಸಿಕ್ಕಿದ್ದಾವೆ. ಬಾಂಧವರೇ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತೀನಿ. ಹಾಗೆ ನಮ್ಮ ಸನಾತನ ಧರ್ಮದ ಹಲವಾರು ವಿಷಯಗಳನ್ನು ನಿಮಗೆ ಸರಿಯಾದ ರೀತಿಯಲ್ಲಿ ತಿಳಿಸ್ಕೊಡುವಂತಹ ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಬೇಕು. ನಮಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡ್ತಾ ಹೋಗಿ, ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನಗಳನ್ನು ನಾವು ಮಾಡ್ತಾ ಹೋಗ್ತೀವಿ. ಹಾಗೆ ಯಾರ್ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮವರಿಗೆಲ್ಲ ತಿಳಿಸುವಂತೆ ಮಾಡಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಮುಗಿಸುವಂತಹ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ಬಾಂಧವರೇ. ಧನ್ಯವಾದಗಳು. ಶುಭ ದಿನ. ಸರ್ವೇ ಜನಾಃ ಸುಖಿನೋ ಭವಂತು.